ಇವತ್ತು ಸಂಡೇಲ ಏನು ಸ್ಪೆಷಲ್ ತಿಂಡಿ?
ಇವತ್ತು ನಾನು ಟೊಮೊಟೊ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಗೊತ್ತಾ ನಿನಗೆ?
ಇಲ್ಲ.
ನೋಡು, ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೋಬೇಕು.
ಹ್ಞೂ
ಇದು ಈಗ ಬೇರೆ ಊರಲ್ಲಿ ಅಪ್ಪ ಅಮ್ಮಂಗೆ ಬಿಟ್ಟು ಓದಕ್ಕೆ ಹೋಗಿರ್ತಾರಲ್ಲ, ಅವರು ಬೇಗನೆ ಮಾಡ್ಕೊಳೋಂಥ ಟೊಮೊಟೊ ಚಿತ್ರಾನ್ನ ಇದು ಚೆನ್ನಾಗಿರುತ್ತೆ.
ಹ್ಞೂ
ಕಡಿಮೆ ಪದಾರ್ಥಗಳು ಬಳಸಿ. ಬ್ಯಾಚುಲರ್ ಮಾಡ್ತಾರ ಇರ್ತಾರಲ್ಲ, ಮತ್ತು ಊರಿಂದ ಊರಿಗೆ ಹೋಗಿರ್ತಾರಲ್ಲ ಓದೋಕ್ಕೆ, ಅವ್ರು ಮಾಡ್ಕೊಳೋ ಅಂಥದ್ದು ಇದು ಬೇಗನೆ ಆಗುತ್ತೆ.
ಹ್ಞೂ ಹ್ಞೂ
ನೋಡು, ಒಂಚೂರು ಜೀರಿಗೆ ಹಾಕಬೇಕು, ಆಮೇಲೆ ಸ್ವಲ್ಪ ಕರಿಬೇವು ಹಾಕಬೇಕು. ಚಟಪಟ ಅಂತ ಸಿಡಿತೈತೆ, ಸಣ್ಣಕ್ಕೆ ಇಟ್ಕೋಬೇಕು. ಇದ್ದರೆ ಅಂತ ಅಲ್ಲ, ಹಾಕ್ಕೊಳ್ಳೇಬೇಕು. ಕಡಲೆಬೇಳೆ ಹಾಕ್ಕೋಬೇಕು, ಒಂದು ಸ್ವಲ್ಪ ಹಾಕ್ಕೋಬೇಕು. ಕಡಲೆಬೇಳೆ ಆದಮೇಲೆ, ಯಾಕಂದರೆ ಇನ್ನೊಂದು ಹಾಕ್ಬೇಕಲ್ಲ, ಅದು ಸ್ವಲ್ಪ ಬೇಗ ಬೆನ್ ಕ್ರಿಸ್ಪಿ ಆಗೋಗುತ್ತೆ, ಒತ್ತೋಗುತ್ತೆ. ಸ್ವಲ್ಪ ಜೀ ಸಾಸಿವೆ ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ಬ್ಯಾಚುಲರ್ ಇರ್ತಾರಲ್ಲ, ಅವರಿಗೆ ಭಾಳ ಚೆನ್ನಾಗಿ ಟೇಸ್ಟಿ ಕೊಡುತ್ತೆ ಇದು. ಜಾಸ್ತಿ ಏನೂ ಇಲ್ಲ, ಬರೀ ಟೊಮೊಟೊ ಒಂದೇ ಒಂದು ಈರುಳ್ಳಿ ಹಾಕಿ ಮಾಡೋದು. ಈಗ ಆಲ್ರೆಡಿ ನಾನು ಟೊಮೊಟೊ ನೋಡಿ, ಟೊಮೊಟೊ ಒಂದು ಈರುಳ್ಳಿ, ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ. ಈಗ ಇದಕ್ಕೆ ಈಗ ನೋಡು, ಇದು ಕಡಲೆಬೇಳೆ ಬೇಯ್ತಾ, ಆಮೇಲೆ ನನ್ನ ಹತ್ರ ಉದ್ದಿನಬೇಳೆ, ಉದ್ದಿನಬೇಳೆನ ಹಾಕ್ಕೋಬೇಕು. ಉದ್ದಿನಬೇಳೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಟೇಸ್ಟಿ ಬರುತ್ತಲ್ಲ. ಉದ್ದಿನಬೇಳೆ ಹಾಕ್ಕೊಂಡು ಅದು ಬೇಗ ಇದು ಆಗುತ್ತೆ, ಏನಾಗುತ್ತೆ,
ಬೇಯುತ್ತೆ.
ಬೇಗನೆ ಫ್ರೈ ಆಗುತ್ತೆ ಇದು.
ಬೇಯುತ್ತೆ.
ಆಯಿಲಲ್ಲಿ ಬೇಗ ಫ್ರೈ ಆಗೋ ಕಾರಣಕ್ಕೆ ನಾವು ಲಾಸ್ಟಿಗೆ ಹಾಕ್ಕೋಬೇಕಾಯ್ತಾ. ಆಮೇಲೆ ಈಗ ನೋಡು, ಈರುಳ್ಳಿ, ಒಂದು ಈರುಳ್ಳಿನ ಹಾಕ್ಕೋಬೇಕು. ಸ್ವಲ್ಪ ದೂರ ಸರಿ ನೋಡಿ, ಒಂದು ಈರುಳ್ಳಿನ ಹಾಕ್ಕೊಂಡು ಅದೊಂದು ಸ್ವಲ್ಪ ಟ್ರಾನ್ಸ್ಫಾರ್ಮ್ ಆಗೋ ಮಟ್ಟ, ಅಂದರೆ ಸ್ವಲ್ಪ ಆಯಿಲಲ್ಲೇ ಬೇಯಬೇಕು. ಬೇಯಬೇಕು ಅಂದರೆ ಏನು ಮಾಡಬೇಕು, ಒಂದೊಳ್ಳೆ ಟಿಪ್ಸು, ಬೇಯೋವಾಗ ನಾವು ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು, ಉಪ್ಪು ಹಾಕ್ಕೋಬೇಕು. ಆವಾಗ ಉಪ್ಪು ಹಾಕ್ಕೊಂಡ್ರೆ ನಮಗೇನಾಗುತ್ತೆ, ಬೇಗನೆ ಟೊಮೊಟೊ ಮತ್ತು ಈರುಳ್ಳಿ ಬೆಂದ್ಕೊಂಬಿಡುತ್ತೆ, ಹೌದಿಲ್ಲ?
ಹ್ಞೂ
ನೋಡು, ಈಗ ಫುಲ್ಲು ಇದು ಈರುಳ್ಳಿ ಎಲ್ಲ ಇದಾಗೈತೆ, ಹೌದಾ? ಈ ಟೈಮ್ನಾಗ ನಾವೇನು ಮಾಡಬೇಕು, ಟೊಮೊಟೊ ಹಾಕ್ಬಿಡ್ಬೇಕು. ಟೊಮೊಟೊ ನೀ ಎಷ್ಟು ಜನ ಇದ್ದಾರೆ ಅಂತ ನೋಡ್ಕೊಂಬಿಟ್ಟು ಹಾಕ್ಬೋದು. ನಾವೀಗ ಇಬ್ಳರಿದ್ದೇವಲ್ಲ, ಇಬ್ಳರಿಗೆ ಬೇಕಾಗೋಷ್ಟು ತಿಂಡಿ. ಈಗ ನೋಡು, ಸ್ವಲ್ಪ ಜಾಸ್ತಿ ಫ್ಲೋ ಇಟ್ಕೊಂಡು ಟೊಮೊಟೊ ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು. ಇದು ಒಂದು ಸ್ವಲ್ಪ ಆಯಿಲು ಎಲ್ಲ ಬಿಟ್ಕೊಳೋ ಮಟ್ಟ ಬೇಯಬೇಕು. ಈಗ ಆಲ್ರೆಡಿ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಬೇಗ ಬೇಯ್ತೈತೆ. ನೋಡು, ಸ್ವಲ್ಪ ಸಾಫ್ಟಾಗಿತ್ತಾನೆ.
ಹ್ಞೂ
ಅದಕ್ಕೆ ನಾವು ಸಲ ಟೊಮೊಟೊ ಈರುಳ್ಳಿ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅದು ಒಂದು ಟಿಪ್ಸು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇದಕ್ಕೆ ನಾನೀಗ ಒಂದು ಟೇಬಲ್ ಸ್ಪೂನು ಅಲ್ಲ, ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಖಾರ ಪುಡಿಗೆ ಉಪ್ಪು ಹಾಕಿ ಇಟ್ಕೊಂಡಿರ್ತೇನಲ್ಲ, ಅದಕ್ಕೋಸ್ಕರ ನೋಡು ಸ್ವಲ್ಪ ಹಾಕ್ಕೋಬೇಕು ಉಪ್ಪು. ಜಾಸ್ತಿ ಆದರೆ ಖಾರ, ಇದು ಭಾಳ ಖಾರ ಐತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊತೇನೆ. ನೋಡು ಸೈಡಿಗೆಲ್ಲ ಎಣ್ಣೆ ಹೆಂಗೆ ಬಿಡ್ತೈತೆ ನೋಡು. ಸ್ವಲ್ಪ ಅರಶಿನ ಪುಡಿ ಆಯಿತಾ.
ಹ್ಞೂ.
ಆಮೇಲೆ ಕರ್ ಕೊತ್ತಂಬರಿನ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ. ಹ್ಞೂ.
ನಾವು ಮಿಕ್ಸ್ ಮಾಡಿ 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 ಈ ಥರ ಮಿಕ್ಸ್ ಮಾಡ್ತಾ ಇದ್ದರೆ ಅದು ಇದು ಉಪ್ಪು ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ನಾವು ಅವಾಗ ಒಂದು ಸ್ವಲ್ಪ ಹಾಕಿದ್ದೆ, ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು. ನಾನು ರಾತ್ರಿ ಅನ್ನ ಉಳಿದಿತ್ತು, ಏನು ಗೊತ್ತಾ, ಈಗ ರಾತ್ರಿ ಅನ್ನನ ಚಿತ್ರಾನ್ನ ಮಾಡಿದಾಗೇ ಚೆನ್ನಾಗಿ ಬರೋದು, ಅಂದರೆ ನಮಗೆ ಅದೇ ಟೇಸ್ಟಿ ಆಗೋದು. ನಾನು ಅದಕ್ಕೋಸ್ಕರ ರಾತ್ರಿ ಉಳಿದಿದ್ದ ಅನ್ನದಲ್ಲೇ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೀವು ಅದೇ ಥರ ರಾತ್ರಿ ಉಳಿದಿದ್ದ ಅನ್ನದಲ್ಲಿ ಚಿತ್ರಾನ್ನ ಮಾಡಿಕೊಂಡ್ರೆ ಸೂಪರಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇಷ್ಟೇ ಗೊಜ್ಜು ಇದು ಟೊಮೊಟೊ ಚಿತ್ರಾನ್ನಕ್ಕೆ ನಾನು ರಾತ್ರಿ ಉಳಿದಿದ್ದ ಅನ್ನನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮೆಣಸಿನ್ಕಾಯಿ ಇಲ್ಲಾಂದರೆ ಸ್ವಲ್ಪ ಖಾರ ಏನಾದರೂ, ಉಪ್ಪಿನಕಾಯಿ ಬೇಡ ಬೇಡ, ಏನಾದರೂ ಹಾಕ್ಕೊಂಡು ತಿನ್ಬೋದು. ಟೀ ಜೊತೆಗೂ ಚಿತ್ರಾನ್ನ ಟೀ ಕುಡಿಬೋದು, ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ ಬ್ಯಾಚುಲರ್ ಚಿತ್ರಾನ್ನ ಇದು ತುಂಬ ಟೇಸ್ಟ್ ಇರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಇದು ಟೊಮೊಟೊ ಚಿತ್ರಾನ್ನನೂ ಅಂತಾರೆ. ನಾನು ಮಕ್ ಸಿಂಗಲಾಗಿ ಓದಕ್ಕಂತ ಹೋಗಿರ್ತಾರಲ್ಲ ಮಕ್ಕಳು, ಅವರಿಗೋಸ್ಕರ ಮಾಡಿದೆ. ನೀವು ಒಬ್ಬರೇ ಇದ್ದರೆ ಈ ಥರ ನೈಟ್ ಹೊತ್ತು ಲೇಟಾಗಿ ಬಂದಾಗ ಈ ಥರ ಒಂದು ಚಿತ್ರಾನ್ನ ಮಾಡ್ಕೊಂಬಿಟ್ಟು ತಿಂದರೆ ಹೊಟ್ಟೆನೂ ತುಂಬುತ್ತೆ. ಹೊರಗಡೆ ಐಟಮು ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ. ಆ ಕಾರಣಕ್ಕೆ ನಾನು ಈ ಥರ ಚಿಕ್ಕ ಪುಟ್ಟ ಐಟಮ್ಗಳನ್ನ ಮಾಡಿ ತೋರಿಸ್ತಿದ್ದೀನಿ. ನೀವು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿರುತ್ತೆ. ಅಂದರೆ ತಿನ್ನೋಕ್ಕೂ ಚೆನ್ನಾಗಿ ರುಚಿ ರುಚಿಯಾಗಿರುತ್ತೆ. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ. ನಾನೀಗ ಪ್ಲೇಟಿಗೆ ಸರ್ವ್ ಮಾಡ್ತೇನೆ. ನೋಡಿ ಈಗ ನಾನು ತಿಂತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ಖಾರ ಇವು ಹಾಕ್ಕೊಂಡಿದ್ದೀನಿ ನಾನು ಟೇಸ್ಟಿಗೆ ಅಂತ, ಟೇಸ್ಟಿಗೆ ಅಂದ್ರೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ತುಂಬ ಇಷ್ಟ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ನನ್ನ ಚಿಕ್ಕ ಪ್ರಪಂಚವನ್ನು ಈಗಲೇ ಸಪೋರ್ಟ್ ಮಾಡಿ. Thank you. Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ.